ಚಳಿಗಾಲ ಸ್ಟಾರ್ಟ್ ಆಯಿತು. ಸಣ್ಣ ಪುಟ್ಟ ಕಾಯಿಲೆಗಳಿಗೆ ನಾವು ಹಾಸ್ಪಿಟ್ಲಿಗೆ ಹೋಗ್ಬಿಡ್ತೀವಿ. ಶೀತ, ಕೆಮ್ಮು, ಮೈಕೈ ನೋವು ಅಂತ ಈ ಒಂದು ಚಳಿಗೆ ಜಾಸ್ತಿ ಮೈಯೆಲ್ಲ ಹಿಡ್ಕೊಂಡ್ಬಿಡುತ್ತೆ. ಹಾಗಾಗಿ ಇಂಥ ಆಹಾರಗಳನ್ನು ನಾವು ದಿನ ಬಳಕೆಯಲ್ಲಿ ಬಳಸ್ಕೊಳ್ತಾ ಇದ್ದರೆ ಈ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಹಾಸ್ಪಿಟ್ಲಿಗೆ ಹೋಗುವ ಅವಶ್ಯಕತೆ ಬರುವುದಿಲ್ಲ. ಇವತ್ತಿನ ಶುಂಠಿಯ ಒಂದು ಆರೋಗ್ಯದ ರೆಸಿಪಿ ನೋಡೋಣ. ಮೊದಲಿಗೆ ಹುಣಸೆ ಹಣ್ಣನ್ನು 50 ಗ್ರಾಮ್ ತೊಗೊಂಡಿದ್ದೀನಿ. ಹುಣಸೆ ಹಣ್ಣಿನಲ್ಲಿ ಬೀಜ ಏನಾದರೂ ದಾರ ಇತ್ತು ಅಂದರೆ ಚೆನ್ನಾಗಿ ತೆಗೆದು ನಂತರ ಇದನ್ನು ಬಿಸಿ ನೀರಲ್ಲೇ ತೊಳ್ಕೊಳ್ಬೇಕಾಗತ್ತೆ. ನೋಡಿ, ಬಿಸಿ ನೀರು ಹಾಕ್ಕೊಂಡು ಒಂದು ರೌಂಡ್ ತೊಳ್ಕೊಂಬಿಡಿ. ಹುಣಸೆಹಣ್ಣಿನಲ್ಲಿ ಏನಾದರೂ ಧೂಳಿತ್ತು ಅಂದರೆ ಹೋಗುತ್ತೆ. ಈಗ ನೋಡಿ, ಇದನ್ನು ತೊಳೆದು ಬಿಸಿ ನೀರಲ್ಲಿ ನೆನೆಸಿ ಇದನ್ನು ಒಂದು 10 ನಿಮಿಷಗಳ ಕಾಲ ನೆನೆಸಿಟ್ಕೊಳ್ಬೇಕು. ಎರಡನೇದಾಗಿ ಒಂದು 1/4 kg ಆಗುವಷ್ಟು ಶುಂಠಿ, 1/4 kg ಆಗುವಷ್ಟು ಹಸಿ ಶುಂಠಿಯನ್ನು ಚೆನ್ನಾಗಿ ಮಣ್ಣು ಹೋಗೋ ಹಾಗೆ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ನಾವಿದನ್ನು ತಯಾರು ಮಾಡೋದಕ್ಕಿಂತ ಮುಂಚೆ ಇದನ್ನು ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಒಂದು ಪೌಡ್ರ್ ಬೇಕಾಗುತ್ತೆ. 2 ಚಮಚದಷ್ಟು ಧನಿಯಾ ಕಾಳು, 1 ಚಮಚದಷ್ಟು ಜೀರಿಗೆ, ಹಾಗೆ ನಾನು ದೊಡ್ಡ ಗಾತ್ರದ ಬೆಳ್ಳುಳ್ಳಿಯನ್ನು ಬಿಡಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಮೆಂತ್ಯಕಾಳು. ಎಲ್ಲವನ್ನು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಎಣ್ಣೆ, ಒಂದು ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗ ನೋಡಿ, ಇದು ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಈಗ ಇದನ್ನೆಲ್ಲ ತಟ್ಟೆಗೆ ಹಾಕ್ಕೊಂಡ್ಬಿಡೋಣ. ಸ್ವಲ್ಪ ಡ್ರೈ ಆಗಬೇಕಿದು. ಮತ್ತದೇ ಕಡಾಯಿಗೆ ಒಂದು 5ರಿಂದ 6 ಬ್ಯಾಡಗಿ ಮೆಣಸನ್ನು ತಗೊಂಡು ಸಣ್ಣದಾಗಿ ಕಟ್ ಮಾಡಿ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಗರಿ ಗರಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಹಾಕಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಬೇಗ ಗರಿ ಗರಿ ಆಗುತ್ತೆ, ಹಾಗಾಗಿ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಕೂಡ ಗರಿ ಗರಿ ಆಗಿದೆ, ಅದೇ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಶುಂಠಿ ಕೂಡ 1/4 kg ಶುಂಠಿಯನ್ನು ಈ ರೀತಿ ಹಾಕಿ ಸಿಪ್ಪೆ ತೆಗೀದೇನೆ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ಕಟ್ ಮಾಡುವಾಗ ಸ್ವಲ್ಪ ಸುಲಭವಾಗಿ ಬರುತ್ತೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಬಿಸಿ ಮಾಡಿ ನಂತರ ಇದನ್ನು ಹೆರ್ಕೊಳ್ಳೋದ್ರಿಂದ ಸಾಫ್ಟ್ ಆಗುತ್ತೆ. ಈಗ ನೋಡಿ, ಇದನ್ನು ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಪ್ರತಿಯೊಂದು ಶುಂಠಿಯನ್ನು ಈ ರೀತಿ ಸಿಪ್ಪೆ ತಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದಿರುವ ಶುಂಠಿಯನ್ನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡುವಾಗ ತುಂಬ ಸುಲಭವಾಗಿ ಬರುತ್ತೆ. ನಾವೇನಾದರೂ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡಿಲ್ಲ ಅಂದರೆ ಅದು ತುಂಬ ಗಟ್ಟಿ ಅನಿಸುತ್ತೆ ಕಟ್ ಮಾಡುವಾಗ. ಈಗ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೂ ಒಂದು ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕಿ ಕಲರ್ ಫುಲ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಒಂದು 10 ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದರಲ್ಲಿ ಹಸಿ ಅಂಶ ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಫ್ರೈ ಮಾಡೋಕ್ಕೆ.
ಸ್ವಲ್ಪ ಕೂಡ ಅದು ಕೈಗೆ ಹಿಂಗೆ ಅಂಟಬಾರದು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಫ್ರೈ ರೆಡಿ ಇದೆ. ಈ ರೀತಿ ಡ್ರೈ ಆಗಿರಬೇಕು. ಯಾಕಂದರೆ ನಾವು ಮಾಡುವ ಒಂದು ಶುಂಠಿ ರೆಸಿಪಿ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ಅಷ್ಟು ಚೆನ್ನಾಗಿ ನೀರಿಲ್ಲದೆ ನಾವು ರೆಡಿ ಮಾಡ್ಕೊಳ್ಳೋದ್ರಿಂದ ಇದನ್ನು ಕೂಡ ಚೆನ್ನಾಗಿ ಡ್ರೈ ಆಗಿ ಹುರ್ಕೊಂಡಿದ್ದೀನಿ. ಇವಾಗ ಡ್ರೈ ಆಗಿದೆ ಇದು, ಸ್ವಲ್ಪ ತಣ್ಣಗೆ ಮಾಡ್ಕೊಳ್ಳೋಣ. ಈಗ ನೋಡಿ, ಎಲ್ಲವೂ ರೆಡಿಯಾಗಿದೆ. ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಡ್ರೈ ಪುಡಿಯನ್ನು ರೆಡಿ ಮಾಡ್ಕೊಳ್ಳೋಣ. ಮೊದಲು ನಾನು ಈ ಮೆಣಸು, ಧನಿಯಾ ಕಾಳು ಎಲ್ಲ ಹಾಕಿ ಇದನ್ನು ಮೊದಲು ಪುಡಿ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಇದು ಪುಡಿ ರೆಡಿ ಇದೆ. ಇಷ್ಟು ತರಿ ತರಿ ಪುಡಿ ಆದರೆ ಸಾಕಾಗುತ್ತೆ. ನೋಡಿ, ಈ ಥರ ಉದ್ರುದ್ರಾಗಿ ಬರಬೇಕು. ಈಗ ಈ ಶುಂಠಿ, ಹುರಿದಿರುವ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಇದು ಕೂಡ ಡ್ರೈ ಇದೆ, ಸ್ವಲ್ಪ ಕೂಡ ನೀರಿನ ಅಂಶ ಇಲ್ಲ ಇದರಲ್ಲಿ, ಡ್ರೈ ಆಗಿ ಫ್ರೈ ಆಗಿದೆ. ಈ ರೀತಿಯಾಗಿ ನಾವು ರುಬ್ಬಿದರೆ ಸಾಕಾಗುತ್ತೆ. ನೋಡಿ, ಹುಡಿ ಹುಡಿಯಾಗಿದೆ. ಇದನ್ನು ಇವಾಗ ಒಂದು ತಟ್ಟೆಗೆ ತೊಗೊಂಬಿಡೋಣ. ಇವಾಗ ಮಾಡುವ ಕೆಲಸ ತುಂಬ ಸುಲಭ. ಈ ಪುಡಿ ರೆಡಿಯಾಯಿತು. ಮತ್ತು ಒಂದು ಅದೇ ಚಿಕ್ಕ ಕಡಾಯಿ ತಗೊಂಡು ನೆನೆಸಿರುವ ಹುಣಸೆಹಣ್ಣನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಬಿಸಿ ನೀರಲ್ಲಿ ನೆನೆಸಿರುವ ಹುಣಸೆಹಣ್ಣನ್ನು ಈ ರೀತಿ ಒಂದು 5 ನಿಮಿಷಗಳ ಕಾಲ ನಾವು ಬಿಸಿ ಮಾಡ್ಕೊಳ್ಬೇಕು. ನಾನು ಅಷ್ಟು ಕ್ಲೀನ್ ಮಾಡಿಕೊಂಡ್ರೂ ಒಂದು ಹುಣಸೆ ಬೀಜ ಇತ್ತು, ಅದನ್ನು ತೆಗೆದುಬಿಟ್ಟೆ. ನೋಡಿ, ಈ ರೀತಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ತಣ್ಣಗೆ ಮಾಡಿಬಿಟ್ಟು ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನೈಸಾಗಿ ಪೇಸ್ಟ್ ಮಾಡಿಕೊಂಡು ಒಂದು ಬೌಲಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಹುಣಸೆಹಣ್ಣಿನ ಹುಳಿ ಕೂಡ ರೆಡಿ ಇದೆ. ಇದಕ್ಕೆ ಬೆಲ್ಲ ಬೇಕಾಗುತ್ತೆ. 1.5 ಬಟ್ಲಷ್ಟು ಬೆಲ್ಲ, ಒಂದು ಬೌಲಷ್ಟು ಹುಣಸೆಹಣ್ಣು ಹುಳಿ ಇದೆ, 1.5 ಬೌಲಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಈಗ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ನೋಡಿ, ಫೈನಲ್ ಆಗಿ ಮಾಡ್ತಾ ಇರೋದು. ಈಗ ಬೆಲ್ಲವನ್ನು ಕರೆಸ್ಕೊಳ್ಳೋಣ. ಏನಾದರೂ ಸ್ವಲ್ಪ ಕಸ ಇತ್ತು ಅಂದರೆ ಸೋಸಿ ನೀವು ತೊಗೊಳ್ಬೋದು. 1.5 ಬೌಲಷ್ಟು ಬೆಲ್ಲ ಹಾಕಿ, ಅದೇ ಬೌಲಲ್ಲಿ ಅರ್ಧ ಬೌಲ್ ಆಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ಬೆಲ್ಲ ಕರಗೋವರೆಗೂ ನಾವು ಇದನ್ನು ಕಾಯಿಸ್ಕೋಬೇಕು. ಒಂದು ರೌಂಡ್ ಈ ರೀತಿ ಕುದಿಬೇಕು, ಪಾಕ ಏನು ಬರೋದು ಬೇಡ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ, ರೆಡಿ ಇದೆ. ಈಗ ಇದನ್ನು ಫಿಲ್ಟ್ರ್ ಮಾಡಿ ಮತ್ತು ಅದೇ ಕಡಾಯಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ರೆಡಿ ಇದೆ. ಮಿಕ್ಸ್ ಮಾಡೋದು ಮಾತ್ರ ಇವಾಗ ಕೆಲಸ ಇರೋದು. ಈಗ ನೋಡಿ, ರುಬ್ಬಿರುವ ಹುಣಸೆ ಗೊಜ್ಜನ್ನು ಹಾಕ್ತಾಯಿದ್ದೀನಿ ಮೊದಲಿಗೆ. ನಂತರ ಇವಾಗ ಪುಡಿಯನ್ನು ಹಾಕ್ತಾಯಿದ್ದೀನಿ, ಶುಂಠಿ ಮತ್ತು ಮಸಾಲೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ನಾನು ಬ್ಯಾಡಗಿ ಮೆಣಸು ಹಾಕಿರೋದ್ರಿಂದ ಖಾರ ಸ್ವಲ್ಪ ಕಡಿಮೆ ಇರುತ್ತೆ, ಹಾಗಾಗಿ ಖಾರದ ಪುಡಿ, ಬ್ಯಾಡಗಿ ಮೆಣಸಿನ ಖಾರದ ಪುಡಿನೇ ಮತ್ತೆ ಒಂದೆರಡು ಚಮಚದಷ್ಟು ಹಾಕ್ತಾಯಿದ್ದೀನಿ. ಇಲ್ಲಿ ಉಪ್ಪು ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೇಕು, ಯಾಕಂದರೆ ಸ್ವಲ್ಪ ಕಟ್ಟಗಿರಬೇಕು, ಅಂದರೆ ಹುಳಿ ಉಪ್ಪು ಖಾರ ಕರೆಕ್ಟಾಗಿರಬೇಕು. ಹಾಗಾಗಿ ಒಂದು ಅರ್ಧ ಬೌಲ್ ಆಗುವಷ್ಟು ಪುಡಿ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಈಗ ನೋಡಿ, ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇದನ್ನು ಮತ್ತೆ ಕಾಯಿಸೋದು ಬೇಡ, ಏನು ಬೇಡ, ರೆಡಿ ಇದೆ ಇದು. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ನಿಮಗೆ ಒಂದು ಶೈನಿಂಗ್ ಹೊಳಿತಾ ಇರುತ್ತೆ ನೋಡಿ.
ಸೇಮ್ ಇದು ಚವನ್ಪ್ರಶ್ ಹೇಗೆ ಕಾಣಿಸುತ್ತೋ ಅದೇ ರೀತಿಯಾಗಿ ಕಾಣಿಸುತ್ತೆ. ಇವಾಗ ಇದಕ್ಕೆ ಲಾಸ್ಟಲ್ಲಿ ಒಂದು ಒಗ್ಗರಣೆ. ಮತ್ತು ಅದೇ ಕಡಾಯಿ ತೊಗೊಂಡು ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಅರ್ಧ ಬೌಲ್ ಆಗುವಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಚಮಚದಲ್ಲಿ ಸಾಸಿವೆ, ಒಂದು ದೊಡ್ಡ ಚಮಚದಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು ದೊಡ್ಡ ಚಮಚ ಕಡಲೆಬೇಳೆ, ಒಂದು ದೊಡ್ಡ ಚಮಚ ಉದ್ದಿನಕಾಳು ಅಥವಾ ಉದ್ದಿನಬೇಳೆಯನ್ನು ಹಾಕಿ
ಇದಕ್ಕೀಗ ಒಂದು 3 ಅಥವಾ 4 ಒಣಮೆಣಸನ್ನು ಈ ರೀತಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಒಂದು ಹಿಡಿಯಾಗುವಷ್ಟು ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಇದಕ್ಕೆ ದೊಡ್ಡದು ದಪ್ಪದಾಗಿರುವ ಒಂದು ಬೆಳ್ಳುಳ್ಳಿ ಬೇಕಾಗುತ್ತೆ. ಆ ಬೆಳ್ಳುಳ್ಳಿ ಹಾಕಿ, ಹಾಗೆ ಒಂದು ಅರ್ಧ ಚಮಚದಷ್ಟು ಇಂಗನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಗ್ಗರಣೆ ಮಾತ್ರ ಚೆನ್ನಾಗಿ ಡ್ರೈಯಾಗಿ ರೆಡಿಯಾಗಬೇಕು, ಅಂದರೆ ಜಾಸ್ತಿ ಕರಕಲಾಗಬಾರ್ದು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟೇ ಒಗ್ಗರಣೆ ಮಾಡ್ಕೊಳ್ಬೇಕು. ಹಾಕಿರುವ ಕಡಲೆಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನೋಡಿ, ಒಗ್ಗರಣೆ ಒಂದು 5 ನಿಮಿಷಗಳ ಕಾಲ ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೆ. ಈಗ ರೆಡಿ ಇದೆ, ಗರಿ ಗರಿಯಾಗಿರುವ ಒಗ್ಗರಣೆ ರೆಡಿ ಇದೆ. ಸ್ವಲ್ಪ ತಣ್ಣಗೆ ಮಾಡಿಬಿಟ್ಟು ಈ ಒಂದು ಗೊಜ್ಜಿಗೆ ನೋಡಿ, ಶುಂಠಿ ಗೊಜ್ಜಿಗೆ ಹಾಕೊಂಡ್ಬಿಡೋಣ. ಇದು ಒಂದು ಶುಂಠಿಯ ತೊಕ್ಕು ಅಂತಲೇ ಹೇಳ್ಬೋದು. ಇದನ್ನು 3 ತಿಂಗಳವರೆಗೂ ನಾವು ಇಟ್ಟು ತಿನ್ಬೋದು. ಯಾಕಂದರೆ ಇದರ ರುಚಿಯಂತೂ ಸಖತ್ತಾಗಿರುತ್ತೆ.
ಈ ಶುಂಠಿ ತೊಕ್ಕು ಒಂದು ಆರೋಗ್ಯದ ಸಂಜೀವಿನಿ ಅಂತಲೇ ಹೇಳ್ಬೋದು. ಯಾಕಂದರೆ ಇದನ್ನು ನಾವು ಚಳಿ ಸ್ಟಾರ್ಟ್ ಆದ ತಕ್ಷಣ ಮಾಡಿ ಒಂದು ಕಂಟೈನರ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಒಂದು 3ರಿಂದ 4 ತಿಂಗಳವರೆಗೂ ಇದನ್ನು ಇಟ್ಟು ತಿನ್ಬೋದು, ಏನೂ ಹಾಳಾಗೋದಿಲ್ಲ. ಯಾಕಂದರೆ ನಾವು ತೆಗೆಯುವಾಗ ಒಂದು ಚೆನ್ನಾಗಿರೋ ಸ್ಪೂನಲ್ಲೇ ನಾವು ತೆಗಿತಾ ಹಾಕ್ತಾ ಇಟ್ಕೊಳ್ಬೇಕು. ಹಾಗೆ ಇಟ್ಟರೂ ಕೂಡ ಏನೂ ಆಗೋದಿಲ್ಲ. ನೀರಿನಂಶ ಸ್ವಲ್ಪ ಕೂಡ ಇದಕ್ಕೆ ಸೋಕಿಲ್ಲ, ತುಂಬ ಚೆನ್ನಾಗಿರುತ್ತೆ. ಬೇಕಿದ್ದರೆ ಈ ಒಂದು ಚಳಿಗಾಲಕ್ಕೆ ನೀವು ಮಕ್ಕಳನ್ನು ಬೆಚ್ಚಗಿಡಬೇಕು, ಕೋಲ್ಡು ಕಫ ಆಗಬಾರ್ದು ಅಂದರೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೀವು. ತುಂಬ ಚೆನ್ನಾಗಿರುತ್ತೆ, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಕೋಲ್ಡ್ ಆಗದೆ ಬೆಚ್ಚಗೆ ದೇಹವನ್ನು ಇಟ್ಕೊಂಡ್ರೆ ಯಾವುದೇ ಆದ ಶೀತ, ಕೆಮ್ಮು, ನೆಗಡಿ ಆಗೋದಿಲ್ಲ. ಎಲ್ಲರೂ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಾನು ಈ ತೊಕ್ಕನ್ನು ಚೆನ್ನಾಗಿ ತಣ್ಣಗೆ ಮಾಡಿ ಒಂದು ಕಂಟೈನರ್ ಬಾಕ್ಸಲ್ಲಿ ಹಾಕಿಟ್ಕೊಳ್ಳೋಕ್ಕಾಗಿ ಈ ಒಂದು ಕಡಾಯಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜ್ ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆಯ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.